ಸತೀಶ್ ಜಾರಕಿಹೊಳಿ ಅವರೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವಿಯಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸರ್ಕಾರದ ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ್ ಅವರ ನಮ್ಮ ಅಭ್ಯರ್ಥಿಯಾಗಿದ್ದಂತ ಶ್ರೀ ಅವರೇ ಲೋಕಸಭಾ ಅಭ್ಯರ್ಥಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಸುಪುತ್ರ ಇಲ್ಲಿ ನೆಲೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರಿಯರೇ ಇತರ ಎಲ್ಲ ಸ್ನೇಹಿತರೆ ಮಾಧ್ಯಮದ ಗೆಳೆಯರೆ ಇವತ್ತು ಅರ್ಭಾವಿ ಮತಕ್ಷೇತ್ರದಲ್ಲಿ ನಾಲ್ಕು ಕಡೆ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ ಯಾದವೀರಲ್ಲ ಯಾದವಾಡ್ ಗ್ರಾಮದಲ್ಲಿ ಅವೆಲ್ಲರೂ ಕೂಡ ಸೇರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ ಡಾಕ್ಟರ್ ಸಣ್ಣಕ್ಕಿಯವರು ಸತೀಶ್ ಜಾರಕಿಹೊಳಿ ಅವರನ್ನ ಮುಂದಿಟ್ಟುಕೊಂಡು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಒಂದು ವರ್ಷದಿಂದ ಒತ್ತಾಯ ಮಾಡ್ತಾ ಇದ್ರು ಇವತ್ತು ನಾಳೆ ಅಂತೇಳಿ ಅವಕಾಶ ಸಿಕ್ಕಿರ್ಲಿಲ್ಲ ಇವತ್ತು ಅವಕಾಶ ಓದಕ್ ಬಂತು ಈಗಾಗಲೇ ಎರಡು ಕಡೆ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಅನಾವರಣ ಮಾಡಿದ್ವಿ ಇವತ್ತು ಇಲ್ಲಿ ಯಾದವಾಡದಲ್ಲಿ ಕೂಡ ಅನಾವರಣ ಮಾಡ್ತಾ ಇದ್ದೀವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ಅಂತಕ್ಕಂಥ ಹಳ್ಳಿನಲ್ಲಿ ಹುಟ್ಟಿದಂಥವ್ರು ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಸಂಸ್ಥಾನದಲ್ಲಿ ಒಬ್ಬ ನಂಬಿಕೆಯ ಸೈನಿಕ ಆಗಿದ್ದದ್ದು ಕಿತ್ತೂರಾಣಿ ಚೆನ್ನಮ್ಮನವರಿಗೆ ಸಂಗೊಳ್ಳಿ ರಾಯಣ್ಣವ್ರು ಕಂಡ್ರೆ ಒಳ್ಳ ನಂಬಿಕೆ ಪ್ರೀತಿ ವಿಶ್ವಾಸ ಹಾಗಾಗಿ ಹಾಗಾಗಿ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ರಾಣಿ ಚೆನ್ನಮ್ಮನವರ ಬಲಗೈ ಪಾಟಿದಂತೆ ಇದ್ರು ದೇಶದ ಬ್ರಿಟಿಷ್ನವರ ವಿರುದ್ಧ ಹೋರಾಟವನ್ನ ಕಿತ್ತೂರಾಣಿ ಚೆನ್ನಮ್ಮನವರು ಮಾಡಿದ್ರು ಸಂಗೊಳ್ಳಿ ರಾಯಣ್ಣವರು ಕೂಡ ಬಹಳ ಮುಖ್ಯವಾದಂತ ಪಾತ್ರವನ್ನ ವಹಿಸಿದ್ರು ಬ್ರಿಟಿಷ್ನವ್ರಿಗೂ ಕಿತ್ತೂರ್ಗೂ ನಡೆದಂತ ಮೊದಲನೇ ಯುದ್ಧದಲ್ಲಿ ಗೆಲುವಾಯಿತು ಆದ್ರೆ ಎರಡನೇ ಯುದ್ಧದಲ್ಲಿ ಹೆಚ್ಚು ಸೈನಿಕನ ತಕ್ಕ ಬಂದು ಕಿತ್ತೂರಾಣಿ ರಾಣಿಯವರನ್ನ ಸೆರೆ ಹಿಡಿದ್ರು ಆದರೆ ಸಂಗೊಳ್ಳಿ ರಾಯಣ್ಣ ಸೆರೆ ಆಗ್ಲಿಲ್ಲ ಅವರು ಅಲ್ಲಿಂದ ಕಿತ್ತೂರು ರಾಣಿ ಬ್ರಿಟಿಷ್ ಅಲ್ಲ ಕಿತ್ತೂರು ಬ್ರಿಟಿಷ್ನವರ ಕೈವಶ ಆದ ಮೇಲೆ ಕಿತ್ತೂರನ್ನ ಬಿಡುಗಡೆಗೊಳಿಸಲಿಕ್ಕೆ ಸ್ವಾತಂತ್ರ್ಯಗೊಳಿಸ್ಲಿಕ್ಕೆ ಅವರು ಒಂದು ಸೈನ್ಯವನ್ನ ಕಟ್ತಾರೆ ಹಳ್ಳಹಳ್ಳಿಗಳಿಗೆಲ್ಲ ಹೋಗಿ ರ್ತಕ್ಕಂಥ ಯುವಕರಿಗೆ ಸೈಕೆ ಸೇರಿಸಿಕೊಂಡು ಎಲ್ಲ ತರಬೇತಿಯನ್ನ ಕೊಟ್ಟು ತರಬೇತಿಯನ್ನ ಏ ಪಟಂಗಿ ಉಡಿ ಬಿಡಿ ಬಿಡ್ರಿ ಗಾಳಿನ ಹ ಸೈನ್ಯ ಎಲ್ಲ ಕಟ್ಕಟ್ಟ ಸೈನ್ಯ ಕಂಡು ಬ್ರಿಟಿಷ್ನವರ ವಿರುದ್ಧ ಎರಿಲಾ ಯುದ್ಧವನ್ನ ಮಾಡ್ತಾರೆ ಬ್ರಿಟಿಷ್ನವರಿಗೆ ಒಂದ್ ರೀತಿ ಸಿಂಹ ಸ್ವಪ್ನ ಆಗಿರ್ತಾರೆ ಕೆಲಸವನ್ನು ಪಡ್ತಾರೆ ಹಾಗಾಗಿ ಬ್ರಿಟಿಷ್ನವರನ್ನ ಹೇಗಾದ್ರೂ ಮಾಡಿ ಕಿತ್ತೂರಿಂದ ಓಡಿಸ್ಬೇಕು ಕಿತ್ತೂರನ್ನ ಸ್ವತಂತ್ರಗೊಳಿಸ್ಬೇಕು ಅಂತೇಳಿ ಬಹಳ ಪ್ರಯತ್ನಗಳನ್ನ ಸಂಗೊಳ್ಳಿ ರಾಯಣ್ಣವರು ಮಾಡ್ತಾರೆ ಬ್ರಿಟಿಷ್ನವರಿಂದ ಸಂಗೊಳ್ಳಿ ರಾಯಣ್ಣವರನ್ನ ಬಂಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಯಾಕಂತಂದ್ರೆ ಕಾಡ್ನಲ್ಲೇ ವಾಸ ಮಾಡ್ತಾರೆ ಸಂಗೊಳ್ಳಿ ರಾಯಣ್ಣ ಹಿರಿಲಾ ಯುದ್ಧ ಮಾಡ್ತಾ ಇರ್ತಾರೆ ಹಿಡಿಯಕ್ಕೆ ಸಾಧ್ಯ ಆಗೋರಿಂದ ನಮ್ಮವ್ರನ್ನೇ ಉಪಯೋಗಿಸ್ಕೊತಾರೆ ನಮ್ಮೂರು ಅವರು ಯಾವ ಟೈಮ್ ನಲ್ಲಿ ಬರ್ತಾನೆ ಕೆರೆಗೆ ಯಾವ ಟೈಮ್ ನಲ್ಲಿ ಈಜು ಮಾಡ್ತಾನೆ ಸ್ನಾನ ಮಾಡ್ತಾನೆ ಅದನ್ನೆಲ್ಲ ಹೇಳ್ಬಿಡ್ತಾರೆ ಬ್ರಿಟಿಷ್ನವ್ರಿಗೆ ಬ್ರಿಟಿಷ್ನವರು ಸಂಚನ ಮಾಡಿ ಇವರನ್ನ ಹಿಡಿತಾರೆ ಹಿಡಿದು ಜೈಲ್ಗೆ ಹಾಕಿ ಗಲ್ಲಿಗೇರಿಸ್ತಾರೆ ಇವರು ಅವರು ಗಲ್ಲಿಗೆ ಏರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಧೈರ್ಯದಿಂದ ಬ್ರಿಟಿಷ್ನವರಿಗೆ ಏನು ಕಲ್ಗೆರ್ತಾ ಇದೆಯಾ ಸಾಯ್ತಾ ಇದೆಯಾ ಇವತ್ತು ನಿನ್ನ ಆಸೆ ಏನು ಅಂತ ಕೇಳ್ತಾರೆ ಆಗ ಸಂಗೊಳ್ಳಿ ರಾಯಣ್ಣ ಬಿಡ್ಬಿಡ್ಲಿ ಅಂತ ಹೇಳಲಿಲ್ಲ ಕಿತ್ತೂರು ಕಿತ್ತೂರನ್ನ ಬಿಡಿ ಆಗ ನನಗೆ ಸಂತೋಷ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ ಅಂದ್ರೆ ಆ ದೇಶ ಪ್ರೇಮ ಇತ್ತಲ್ಲ ಅದನ್ನ ವರ್ಣಿಸ್ಲಿಕ್ಕೆ ಅಸಾಧ್ಯ ಅಷ್ಟರ ಮಟ್ಟಿಗೆ ದೇಶ ಪ್ರೇಮಿಯಾಗಿದ್ದಂತ ಸಂಗೊಳ್ಳಿ ಅದರಿಂದ ಅವರನ್ನ ನೆನಪು ಮಾಡ್ಕೊಳ್ಳಿಕ್ಕೋಸ್ಕರ ಅವರನ್ನ ಸ್ಮರಿಸ್ಕೊಳ್ಳೋಸ್ಕರ ಒಂದು ಪ್ರತಿಮೆಯನ್ನ ಅನೇಕ ಊರುಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಸ್ವಲ್ಪ ಎತ್ತರವಾಗಿರ್ಬೇಕಾಗಿತ್ತು ಬಹಳ ಕುಳ್ಳ ಸ್ವಲ್ಪ ಸಂಗೊಳ್ಳಿ ರಾಯಣೆ ಎತ್ತರವಾಗಿದ್ದಂತ ವ್ಯಕ್ತಿ ಬಹಳ ಕಟ್ಟುವಷ್ಟಾದಂತ ಎತ್ತರವಾಗಿದ್ದಂತ ನಂತರ ಅಲ್ಲ ಎತ್ತರವಾಗಿದ್ದರು ಅವರು ನಿಜವಾದಂತ ಪರಾಕ್ರಮಿ ನಿಜವಾದಂಥ ಪರಾ ನೋಡಿ ಸೈನಿಕರಾಗಿ ಇಟ್ಕೊಂಡು ಆ ನಾಡನ್ನ ಎಷ್ಟು ಮಟ್ಟ ಪ್ರೀತಿಸ್ತಾ ಇದ್ರು ಬ್ರಿಟಿಷ್ನವರು ಕೈ ಹೋಗಬಾರದು ಅಂತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು ಬ್ರಿಟಿಷ್ನವರಿಂದ ಬಿಡಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರು ಅದಕ್ಕೋಸ್ಕರ ಅವರನ್ನು ಯಾವಾಗಲೂ ಸ್ಮರಿಸ್ಕೋಬೇಕು ಯಾವಾಗಲೂ ನೆನಪಬೇಕು ಅನ್ನೋ ಕಾರಣಕ್ಕೋಸ್ಕರ ಸಂಗೊಳ್ಳಿನಲ್ಲಿ ನಾನು ಸಂಗೊಳ್ಳಿ ರಾಯಣ್ಣವರ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನು ಪ್ರಾರಂಭ ಮಾಡಿದ್ದೇನೆ ನೋಡೋಣ ಯಾರ್ಯಾರು ಹೋಗಿದ್ದೀರಿ ಶಾಲೆ ಎಂಬತ್ತೆರಡು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ನಾನು ಇಲ್ಲೇ ಮುಖ್ಯಮಂತ್ರಿ ಆಗಿರಬಹುದು ಅದನ್ನು ಮಾಡಿ ಒಂದು ಮ್ಯೂಸಿಯಂ ಎಲ್ಲ ಮಾಡಿ ಸೈನಿಕ ಶಾಲೆಯೆಲ್ಲ ಮಾಡಿಗಳ ಅಲ್ಲಿ ಅದರ ಅಭಿವೃದ್ಧಿ ಮಾಡಿ ಕೆರೆ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಸಂಗೊಳ್ಳಿ ಅಭಿವೃದ್ಧಿ ಮಾಡತಕ್ಕ ಎಲ್ಲ ಕೂಡ ಮಾಡ್ತಾ ಇದ್ದೀವಿ ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದು ಒಂದು ಯಾತ್ರಾ ಸ್ಥಳ ಆಗ್ಬೇಕು ಆ ಯಾತ್ರಾ ಸ್ಥಳ ಸಂಗೊಳ್ಳಿ ರಾಯಣ್ಣನಿಗೆ ಬೇರೆಯವರಿಂದ ಬೇರೆಯವರಿಗೆ ಪ್ರೇರಣೆ ಆಗ್ಬೇಕು ಸಂಗೊಳ್ಳಿ ರಾಯಣ್ಣವರು ಈ ದೇಶದಲ್ಲಿ ಹುಟ್ಟಬೇಕು ಸಂಗೊಳ್ಳಿ ರಾಯಣ್ಣ ಆಗ್ಬೇಕು ಅಂತೇಳಿ ಇದನ್ನೆಲ್ಲ ಮಾಡಿದೀವಿ ಸರ್ಕಾರ ನೀವು ಕೂಡ ಸಂಗೊಳ್ಳಿ ರಾಯಣ್ಣ ನೆನ್ಕಳ್ಳಿಗೋಸ್ಕರ ಸ್ವಲ್ಸ್ ಕಳ್ಳಿಕ್ಕೋಸ್ಕರ ಮಾಡಿದ್ದೀರಿ ಆದರೆ ಬರೀ ಪ್ರತಿಮೆ ಮಾಡ್ಬಿಟ್ಟ ತಕ್ಷಣ ಅವರಿಗೆ ಗೌರವ ಸಲ್ಲಿಸಲ್ಲ ಅವ್ರು ನಡೆದಂತ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನ ಪ್ರೀತಿಸ್ಬೇಕು ನಮ್ಮ ಜನರನ್ನು ಪ್ರೀತಿಸ್ಬೇಕು ನಮ್ಮ ಸಮಾಜವನ್ನು ಪ್ರೀತಿಸಬೇಕು ನಾಡಗೋಸ್ಕರ ಪ್ರಾಣ ಕೊಡಕ್ಕೂ ತಯಾರಾಗಿ ರಾಯಣ್ಣವರು ಅಂತ್ಯವ್ರ ಪ್ರತಿಮೆಯನ್ನು ಇವತ್ತು ಅನಾವರಣ ಮಾಡಿದ್ದೀವಿ ಇವತ್ತು ಬಹಳ ಸಂತೋಷದಿಂದ ನಾವೆಲ್ಲರೂ ಕೂಡ ಬಂದು ಇದಕ್ಕೆ ಬಹಳ ಮುಖ್ಯ ಕಾರಣ ಸಣ್ಣಕ್ಕಿ ಸಣ್ಣಕ್ಕಿ ಬಹಳ ಒತ್ತಾಯ ಮಾಡಿ ಕರ್ಕ ಬಂದು ಮತ್ತೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಬರಲೇಬೇಕು ಅಂತ ಒತ್ತಾಯ ಮಾಡಿದ್ರು ಹಾಗಾಗಿ ಇವತ್ತು ಬಂದಿದ್ದೀನಿ ಇವೆಲ್ಲ ನೋಡ್ತಕ್ಕಂತ ಅವಕಾಶ ಸಿಕ್ಕಿದೆ ನಿಮ್ಮ ಪ್ರೀತಿ ಅಭಿಮಾನ ಆಶೀರ್ವಾದ ಇದೇ ರೀತಿ ಮೇಲೆ ಇರ್ಲಿ ಯಾಕಂತಂದ್ರೆ ನನಗೆ ಈಗ ಹಿಂದುಳಿದ ಜಾತಿಯವರು ಸೇರಿದವರು ಅಂತ ಹೇಳಿ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ಟರು ಅಂತ ಹೇಳಿ ನೀನು ಹೋಗ ಹಾಕಿ ಸೊ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ನನ್ನನ್ನು ತೆಗಿಬೇಕು ಅಂತೇಳಿ ಬಹಳ ಸಂಚು ನಡೀತಾ ಇದೆ ಹೇಳಿದೆ ಎಲ್ಲಿವರೆಗೆ ನನ್ನ ಮೇಲೆ ಇರುತ್ತದೆ ಸುಳ್ಳು ಆರೋಪಗಳನ್ನು ಮಾಡಿ ನನ್ನನ್ನು ತೆಗ್ಯಕ್ ಸಾಧ್ಯ ಇಲ್ಲ ಅರ್ಥ ಇವತ್ತು ಈ ಬಿಜೆಪಿಯವರು ಜೆ ನವರು ಏನ್ ಸಂಚು ಮಾಡುತ್ತೆ ನಾನು ಮಂತ್ರಿಯಾಗಿ ನಲ್ವತ್ತು ವರ್ಷ ಆಯ್ತು ಅವತ್ತಿನಿಂದ ಎಂತನೇ ಒಂದು ಕಪ್ಪು ಚುಕ್ಕಿ ಇಲ್ಲ ಈಗ ಮಾಡ್ಕೊಳಕ್ ಹೋಯ್ತೀನಾ ನಿಮ್ಮ ಆಶೀರ್ವಾದ ಯಾವಾಗ ಇರಲಿ ಅಂತೇಳಿ ಕೇಳ್ಕೊಂಡು ನಿಮ್ಗೆಲ್ಲ ನಮಸ್ಕಾರ ಮಾಡಿದ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ